ಹಾಯ್ ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ನಾನು ಒಂದು ಹಾಡನ್ನು ಹೇಳ್ತೀನಿ. ಆ ಹಾಡು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದಂದರೆ Ramachari ಫಿಲಮ್ದು, ಡೈರೆಕ್ಟರ್ ಬಂದ್ಬಿಟ್ಟು ಹಂಸಲೇಖ ಅವರು, ಲಿರಿಕ್ಸು ಸಹ ಹಂಸಲೇಖ. ಯಾವ ಹಾಡಂದರೆ ಯಾರಿವಳು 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 ಸೂಜಿ ಮಲ್ಲಿ ಕಣ್ಣವಳು ಓ ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಹರಳಿದಳು. ಮಾತಿನಲ್ಲಿ ಕೇಳಿದರೆ ತಾಳಕ್ಕೆ ಸಿಗದು, ಹಾಡಲೆ ಕೇಳು ಈ ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಂಡವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು. ಲಾಲಲ ಲಾಲಲ ಲಲ್ಲಾಲ ಲಾಲ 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 ಲಾ. ಶ್ರೀಗಂಧ ಈ ಗಂಧ ಇವಳಿಗೇಕೆ ಗಂಧವೋ, ಬಂಗಾರ ಈ ಹೆಣ್ಣು ಇವಳಿಗೇಕೆ ಒಡವೆಯೋ, ತಾರೆಗೆ ಈ ತಾರೆಗೆ ಈ ತಾರೆಗೇಕೆ ಮಿನುಗು ದೀಪವೋ, ಈ ಗೆಳತಿಗೇಕೆ ಬಿರುಸು ಬಾಣವೋ. ಕೆನ್ನೆ ಮೇಲೆ ಸೇಬಿದೆ, ಅಲ್ಲೆಗಿಣಿಯ ಮೂಗಿದೆ, ತೊಂಡೆ ಹಣ್ಣು ತುಟಿಯಲಿ, ದಾಳಿಂಬೆ ಕಾಳು ಬಾಯಲ್ಲಿ, ಏನಿದು ಏನು ಮೋಜಿದು, ಏನಿದೇನು ಮೋಜಿದು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಂಡವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಹರಳಿದಳು. ದಯಮಾಡಿ ಮುಗಿಲಾಚೆ ಸ್ವಲ್ಪ ನೋಡಿ ಎಲ್ಲರೂ, ಸಾಲಾಗಿ ಮುಕ್ಕೋಟಿ ದೇವರುಗಳು ನಿಂತರು. ದೇವತೆ ಈ ದೇವತೆ ಈ ದೇವತೆಯ ಚೆಲುವ ನೋಡಲು, ಈ ಮಾಯಗಾತಿ ನಗುವ ಕಲಿಯಲು, ನೋಡಲಿವಳು ಹುಣ್ಣಿಮೆ ಮಿರಿಯಳಿವಳು ನೈದಿಲೆ, ಚಿಗುರು ಮಾವು ಬಯಸಿದೆ ಒಳಗೆ ಹೂ ಧ್ವನಿಯಿದೆ. ಏನಿದು ಇದೇನಿ ಮೋಜಿದು, ಏನಿದೇನು ಮೋಜಿದು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಹರಳಿ. ಮಾತಿನಲ್ಲಿ ಕೇಳಿದರೆ ತಾಳಕ್ಕೆ ಸಿಗದು, ಹಾಡಲೆ ಕೇಳು ಈ ಅಂದದ ಸಾಲು, ಹಾಡಲೆ ಕೇಳು ಈ ಅಂದದ ಸಾಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.